ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಪಟ್ಟಣದಲ್ಲಿ ಲಿಂಗಾಯತ ಸಮಾಜದ ಮುಖಂಡರ ಪದಾಧಿಕಾರಿಗಳ ಪೂರ್ವಭಾವಿ ಸಭೆ ಜರುಗಿತು. ಹುಕ್ಕೇರಿ ಪಟ್ಟಣದ ಹೊರವಲಯದ ರವದಿ ಫಾರ್ಮ್ ಹೌಸ್ನಲ್ಲಿ ನಡೆದ ಈ ಕಾರ್ಯಕ್ರಮ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ನಡೆಯುವ ಸೆಪ್ಟೆಂಬರ್ 1ರಂದು ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆಗೆ ಎಲ್ಲ ಮುಖಂಡರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಶ್ರಾವಣ ಮಾಸದ ಪ್ರಯುಕ್ತ 15ನೇ ಬಸವ ಪಂಚಮಿ ಹಾಗೂ ಮೀಸಲಾತಿಗಾಗಿ ಸಂಕಲ್ಪಿಸಿ ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆ ಪಂಚಮಸಾಲಿ ಲಿಂಗಾಯತ ಗೌಡ ಮಲೆಗೌಡ ದೀಕ್ಷಾ ಲಿಂಗಾಯತ ಎಲ್ಲ ಪದಾಧಿಕಾರಿಗಳಿಗೆ ಇಷ್ಟಲಿಂಗ ದೀಕ್ಷೆ ಹಾಗೂ ಪಂಚಸೇನಾನಿಗಳಿಗೆ ಪಂಚಮುಖ ರುದ್ರಾಕ್ಷಿ ಕಂಕಣ ಕಾರ್ಯಕ್ರಮಕ್ಕೆ ಹುಕ್ಕೇರಿಯಿಂದ ಸಹಸ್ರಾರು ಜನ ಕೂಡಲ ಸಂಗಮಕ್ಕೆ ಹೋಗುವ ನಿರ್ಧಾರ ಕೈಗೊಂಡರು. ಇದೇ ವೇಳೆ ಲಿಂಗಾಯತ ಪಂಚಮಸಾಲಿ ಹುಕ್ಕೇರಿ ತಾಲೂಕಾ ಘಟಕದ ಅಧ್ಯಕ್ಷರಾದ ಭೀಮಪ್ಪ ಚೌಗುಲ ಅವರನ್ನು ಲಿಂಗಾಯತ ಮುಖಂಡರು ಸತ್ಕರಿಸಿ ಸನ್ಮಾನಿಸಿದರು.
ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಟೆನ್ಷನ್ ಮಾಡ್ಕೋಬೇಡಿ. 10 ಮಂದಿ ಇರ್ಲಿ. ಬೇಕಾದ ಮಾಡಕ್ ಬರ್ತೈತಿ. ಆದ್ರೆ 10 ಮಂದಿ ಗಟ್ಟಿ ಆಗ್ಬೇಕಂತ ನನ್ನೊಂದು ಅಭಿಪ್ರಾಯ ಐತಿ. ಇಟ್ಟ ಮಂದಿಯಾಗ ಏನು ಭಾಳ ಎಲ್ಲರೂ ಕೂಡಿ ಬರ್ಬೇಕೇನಿಲ್ಲ, ಸಂಘಟನೆ ತಂತನ ಆಗ್ತೈತಿ. ಆದ್ರೆ ಮುಂದೆ ಧೈರ್ಯನ ಒಂದು 10-20 ಮಂದಿ ನಾವು ಅದೇವಪ್ಪ, ನಾವು ಈ ಸಂಘಟನೆ ಮಾಡ್ತೇವೆ, ಈ ಸಂಘಟನೆ ಮುಂದೆ ಓಡಿಸ್ತೇವೆ, ನಾವು 2A ಮೀಸಲಾತಿ ತೊಗೊಂಡ್ಬರ್ತೇವೆ, ನಾವು ಬಿಡುದಿಲ್ಲ ಅಂತ ಪ್ರಮಾಣ ಮಾಡಬೇಕು. ಅವಾಗ ಆಗ್ತೈತೆ. ಯಾವ ಆದ ಇವ ಆದ ಏನು ಬೇಡ, ನಾವು ಎಷ್ಟು ಮಂದಿ ಇಷ್ಟು ಮಂದಿ ಇದ್ರೆ ಊರು ತರುತ್ತೆ ಊರು ಅಂತ ತಾಕತ್ತೈತೆ ನಮ್ಮ ಕಡೆ. ಆದ್ರೆ
ಘಟಕಗಳನ್ನ, ಹೆಣ್ಮಕ್ಳು ಘಟಕಗಳು ಮಾಡ್ತಾ ಇದ್ವಿ. ಅದಕ್ಕೆ ತಮ್ಮ ಸಹಕಾರ ಎಲ್ಲರಿಗೂ ಬೇಕು. ಈಗ ಅಂದ್ರೆ ನೀವು ಯಾವ್ಯಾವ ನನಗೆ ಗೊತ್ತಿಲ್ಲ, ನಮ್ಮ ಸಹೋದರರು ಯಾವ್ಯಾವ ಅಂತ ಹೇಳಿ. ಬಟ್ ಪ್ರತಿಯೊಂದು ಹಳ್ಳಿಗೂ ಸಹಿತ ಮಹಿಳಾ ಘಟಕಗಳನ್ನ, ತಾಲೂಕು ಘಟಕ ಆಯಿತು, ಆಮೇಲೆ ಗ್ರಾಮ ಘಟಕಗಳನ್ನ ಮಾಡ್ತಾ ಇದ್ವಿ.